ಹೇಳ್ತಾರೆ ದನಿಗಳು ಹೀಗೆ ಹೇಳ್ತಾರೆ ಅವರನ್ನು. ಹಾಗೆ ತುಂಬಾ ಅನ್ಯಾಯಕರವಾದ್ದು ಅಂದ್ರೆ ನಾನು ಎಷ್ಟು ಜನಗಳನ್ನು ತಗೊಂಡು ಹೋಗುದು.
ಈಗ ನಿಮ್ಮ ಅಂದಾಜು ಅವಳನ್ನು ಅಲ್ಲಿಂದ ಎಳ್ಕೊಂಡು ಹೋಗ್ತಾರಲ್ಲ,
ಹೌದು,
ಎಲ್ಲಿಗೆ ಕೊಂಡೋಗಿರ್ಬೋದು ಅಂತ ಹೇಳಿ ನಿಮ್ಮೊಂದು ಅನಿಸಿಕೆ, ನಿಮ್ಗೆ ಗೊತ್ತಿರೋ ಮಟ್ಟಿಗೆ. ಈಗ
ನನಗೆ ಊಹೆ ಅಲ್ಲಿಂದ ಏನಾದ್ರು ಗಾಡಿಯಲ್ಲಿ ತಗೊಂಡು ಹೋದ್ರೆ ಇವ್ರು ಎಲ್ಲಿಗೆ ಸಹ ಕೊಂಡು ಹೋಗ್ಬೋದು. ಎಲ್ಲಿಗೆ ಅಂದ್ರೆ ಇವ್ರದ್ದು ಜಾಗ ಎಲ್ಲಿ ಸುತ್ತ ಸುತ್ತ ಇವ್ರದ್ದೇ ಜಾಗ ಇದೆ, ಇವ್ರದೇ ಜಾಗ ಇದೆ. ಎಲ್ಲಿ ಅಂತ ಹೇಳಿದ್ರೆ ಈ ಕಡೆ ರಿಟರ್ನ್ ಹೀಗೆ ಬಂದ್ರು ವಾಯ್ಸ್ ಕಂಟ್ರೋಲ್ ಮಾಡಿಯೇ ತಗೊಂಡು ಹೋಗಿದ್ದಾರೆ. ಏನೋ ಬೇರೆ ಟೇಪ್ ಗೀಪು ಏನೋ ಅಂಟಿಸಿರ್ಬೋದು, ವಾಯ್ಸ್ ಕಂಟ್ರೋಲ್ ಮಾಡಿ ತಗೊಂಡು ಹೋಗಿದ್ದಾರೆ. ಒಂದು ನಡಪಾದೆ ಅಂದ್ರೆ ಹಾಗೆ ಬಾಹುಬಲಿ ಬೆಟ್ಟದ ಒಂದು ಮಣ್ಣು ರಸ್ತೆ ಇದೆ, ಅದರಲ್ಲಿ ಹೋದ್ರೆ ಮೇಲೆ ತಗೊಂಡು ಸೀದಾ ಹೋದ್ರೆ ರಪ್ಪ ಅಲ್ಲಿಗೆ ಹೋಗಿ ಆಯ್ತು ಗೆಸ್ಟ್ ಹೌಸ್. ನಾನು ಹೇಳಿದ ಜೈಕ ಗೆಸ್ಟ್ ಹೌಸ್ಗೆ. ಅಲ್ಲಿ ಇಲ್ಲ ಅಂದ್ರೆ ಒಂದು ಗಾಡಿಯಲ್ಲಿ ಹಾಕೊಂಡು ತಗೊಂಡು ಹೋದ್ರೆ ಹಾಸ್ಪಿಟ್ಲೇ ಇರುವುದು, ನೇಚುರೋಪತಿ ಹಾಸ್ಪಿಟ್ಲ್ ಒಳಗೆ ಹೋದ್ರೆ ಅದು ಏನು ಮಾಡ್ತಾರೆ, ಯಾವ ಜಾಗಕ್ಕೆ ಹೋಗ್ತಾರೆ ಎಲ್ಲಕ್ಕೂ ಆಗುದಿಲ್ಲ. ಹಾಸ್ಪಿಟ್ಲ್ ಒಳಗೆ ಏನು ಬೇಕಾದ್ರೆ ಆಗ್ಬೋದು, ಅದು ನಮ್ಗೆ ಹೇಳಕ್ ಬರಲ್ಲ. ಮತ್ತೆ ಈ ಕಡೆ ತಗೊಂಡ್ರೆ ಇಲ್ಲಿ ಬೆಳಲಲ್ಲಿ ಒಂದು ಇಟ್ಟಿಗೆ ಇದೆ, ಹಲವು ಇಟ್ಟಿಗೆ ಒಂದು ಇಟ್ಟಿಗೆ ಬೆಳಲ್ಲಿ ಒಂದು ಬರುತ್ತೆ ಅಂತ
ಭರತ್ ಅಂತ ಹೇಳಿದ್ರೆ
ಅವರ ಕಿರಣ್ ರೆಡ್ಡಿ ಅವರ ಹೆಂಡತಿಯ ತಮ್ಮ ಅಂತ ಹೇಳಿದ್ರು.
ಹೇಮಾವತಿ ಅಂತ ತಮ್ಮ.
ಪಡುಬಿದ್ರೆ ಅವರು, ಪಡುಬಿದ್ರೆ ಅವರು
ಭರತ್ ಅಂತ
ಕೇಬಲ್ ನೆಟ್ವರ್ಕ್ ನಡೆಸ್ತಾರೆ.
ಹಾ ಹಾ ಕೇಬಲ್ ನೆಟ್ವರ್ಕ್
ಹೌದು ಹೌದು. ಅವರು ಸಾಯಂಕಾಲ ಟೈಮಿಗೆ ವಾಕಿಂಗ್ ಬರ್ತಾರೆ, 3 ಗಂಟೆಯಿಂದ ಒಂದು 6 ಗಂಟೆ ತನಕ ಒಂದು ರೌಂಡ್ ಬಂದು ಹೋಗ್ತಾರೆ.
ಎಲ್ಲಿಗೆ?
ನೇತ್ರಾವತಿ ಆ ನೇಚರ್ ಹಾಸ್ಪಿಟಲ್ ಬರ್ತಾರೆ. ಧರ್ಮಸ್ಥಳದಿಂದ ನಡ್ಕೊಂಡು ಬರುವಂಥದ್ದು ಹೋಗುವಂಥದ್ದು ಹಾಗೆಲ್ಲ ಉಂಟು.
ಈಗ ಆ ಕಡೆ ಸೌಜನ್ಯ ಹೇಳ್ಕೊಂಡು ಹೋಗೋ ಆ ಕಡೆ ಕಾಡಿದೆ ಅಲ್ಲ,
ಆದ್ರೆ ಹೌದು, ಇದೆ, ಎರಡು ಕಡೆ ಖಾಲಿ ಇದೆ.
ಈ ಕಡೆನೂ ಕಾಡಿದೆ ಅಲ್ಲ. ನನಗೆ ಅವತ್ತೊಂದು ಸುದ್ದಿ ಇತ್ತು, ಆ ರಾತ್ರಿ ನೀವು ಹುಡುಕುವಾಗ ಕೆಲವು ಎಲುಬುಗಳೆಲ್ಲ ಸಿಗ್ತಾ ಇತ್ತು ಅಂತ ಹೇಳಿ.
ಹೌದೌದು, ಈಗಲೂ ಇದೆ
ಈ ಬಟ್ಟೆದ್ದು ಬೇರುಗಳು, ಹೆಂಗಸರದ್ದೇ ಚಪ್ಪಲು, ಗಂಡಸರದ್ದಂತ ಹೆಂಗಸರದ್ದೇ ಚಪ್ಪಲು ಸಿಗುವುದಿಲ್ಲ.
ಅದೆಲ್ಲ. ಅದು ನಾನು ತುಂಬಾ ನೋಡಿದ್ದೇನೆ, ನನಗೆ ಅದು ಆಶ್ಚರ್ಯ ಆಗ್ತದೆ. ಕಾಡಿನಲ್ಲಿ ಏಕೆ ಇಷ್ಟು ಇಲ್ಲಿ ಸಿಗ್ತದೆ ಅಂತ ನನಗೆ ಆಶ್ಚರ್ಯ ಆಗ್ತದೆ. ಈಗಲೂ ಈ ನೇತ್ರಾವತಿ ಒಳ್ಳೆ ಸುತ್ತ ಇರೋ ಇದರಲ್ಲೂ ಉಂಟು. ಆ ಕಡೆ ತಗೊಂಡ್ರೆ ಮನಸ್ಸಂಗದ ಆಚೆ ಈಗ ಸ್ವಲ್ಪ ಎಲ್ಲ ರೋಡ್ ರೆಡಿ ಮಾಡಿದ್ದಾರೆ, ಕಾಮಗಾರಿ ಮಾಡಿದ್ದಾರೆ, ಮೇಲೆ ಹತ್ತಲ್ಲ.
ಅಲ್ಲ, ಇದನ್ನೆಲ್ಲ ನೋಡುವಾಗ ನಿಮ್ಗೆ ಒಂದು ರೀತಿ ಭಯ ಆಗ್ತಿರ್ಲಿಲ್ಲ?
ಭಯನ ನೀವು ಬೇರೆ, ನೀವು ಬೇರೆ. ರಾತ್ರಿ ಮಲಗುವಾಗ ಬೀಗ ಹಾಕಿ ಮಲಗ್ತಿದ್ದೇವೆ ನಾವು. ರಾತ್ರಿ ಮಲಗಬೇಕಾದ್ರೆ ಬೀಗ ಹಾಕಿ ಮಲಗ್ತೀವಿ, ಸರ್ವೇ ಸಾಧಾರಣ. ನಾವು ಮಲಗಬೇಕಾದ್ರೆ ಬೀಗ ಹಾಕಿ ಮಲಗ್ತೇವೆ ಒಳಗೆ.
ನಾವೆಲ್ಲ ಇಲ್ಲಿ ಒಂದು ಹೆಣ ಎಲ್ಲ ಸುಡ್ಲಿಕ್ಕೆ ಹೋದ್ರೆ ನಮ್ಗೆ ರಾತ್ರಿ ಬಂದ್ರೆ ಇಲ್ಲಿ ನಿದ್ದೆ ಬರೋದಿಲ್ಲ ನಮ್ಗೆ.
ನಿದ್ದೆ ಬರುದು.